ಮೊದಲನೇದಾಗಿ ಎಲ್ಲರಿಗೆ ವಿಜ್ಞಾನ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟನ ವಿಜ್ಞಾನ ದಿನಾಚರಣೆ ಆಚರಣೆ ಮಾಡ್ತಾರೆ. ಕಾರಣ ಏನಪ್ಪಾ ಅಂದ್ರೆ ಆ ಈ ಆಚರಣೆ ಮಾಡಕ್ಕೆ ಕಾರಣ ಆದಂಥ ವ್ಯಕ್ತಿನೇ ಆ, ಈ ಸರ್ ಸಿ ವಿ ರಾಮನ್ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಸರ್ ಸಿ ವಿ ರಾಮನ್ ಅವರು ಹದಿನೆಂಟುನೂರ ಎಂಬತ್ತೆಂಟು ತಮಿಳುನಾಡಿನ ತಿರುಚನಾಪಳ್ಳಿಯಲ್ಲಿ ಜನಿಸ್ತಾರೆ. ಆ ಚಂದ್ರಶೇಖರ್ ವೆಂಕಟರಾಮನ್ ಅಂತ ಹೇಳಿ ಇವ್ರ ಪೂರ್ಣ ಹೆಸರು. ಹಾಗಾದ್ರೆ ಇವ್ರಿಗೆ ಯಾಕೆ ಇವ್ರ ಸಲುವಾಗಿನೇ ಆ, ಆಚರಣೆ ಮಾಡ್ತಾರಪ್ಪ ಅಂತ ಕೇಳಿದಾಗ ರಾಮನ್ ಎಫೆಕ್ಟ್ ಅಂತ ಹೇಳಿ ಕರಿತೀವಿ. ಆ ಆ ರಾಮನ್ ಎಫೆಕ್ಟ್ನ ಇವರು ಮಂಡನೆ ಮಾಡಿದ ಯಾವಾಗಪ್ಪ ಅಂದ್ರೆ ಫೆಬ್ರವರಿ ಇಪ್ಪತ್ತೆಂಟು, ಹೀಗಾಗಿ ಹತ್ತೊಂಬತ್ತು ನೂರ ಇಪ್ಪತ್ತೆಂಟು ಅಂತ ಹೇಳಿ ಕರಿತೀವಿ. ಆದ್ರೆ ಇಪ್ಪತ್ತ ಎಂಟಕ್ಕೆ ಫೆಬ್ರವರಿನ ಅವ್ರು ಮಂಡನೆ ಮಾಡೋ ಸಲುವಾಗಿ ಭಾರತ ಸರ್ಕಾರಕ್ಕೆ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಮನವಿ ಮಾಡ್ಕೊತಾ ಇರ್ತಾರೆ. ಆ ಸರ್ಕಾರ ಏನ್ ಮಾಡ್ತದಪ್ಪ ಅಂದ್ರೆ ಸ್ಪಂದಿಸಿ ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟನ್ನ ವಿಜ್ಞಾನ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ರಿ ಅಂತೇಳಿ ಅವಕಾಶ ಕೊಡ್ತದೆ. ಹೀಗಾಗಿ ಪ್ರತಿ ಸರ್ ಸಿ ವಿ ರಾಮನ್ ಅವರಿಗೆ ಮೊದಲ ರಾಮನ್ ಅಂತೇಳಿ ಅಷ್ಟೇ ಹೆಸರಿತ್ತು. ಸರ್ ಸರ್ ಅಂತೇಳಿ ಬಿರುದು ಕೊಟ್ಟವ್ರು ಯಾರಪ್ಪ ಅಂದ್ರ ನಮ್ಮನ್ನ ಆಳಿದಂತ ಬ್ರಿಟಿಷರೇ ಇವರಿಗೆ ಸರ್ ಅಂತೇಳಿ ಬಿರುದು ಕೊಡ್ತಾರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ. ಕಾರಣ ಇವರು ಚದು ಆ, ಬೆಳಕಿನ ಇದು ಏನಪ್ಪಾ ಅಂದ್ರೆ ರಾಮನ್ ಎಫೆಕ್ಟ್ ಅನ್ನ ಅವರು ಪ್ರತಿಪಾದನೆ ಮಾಡಿದ ಸಲುವಾಗಿ. ಹ್ಮ್ ಹಾಗಾದ್ರೆ ಇವ್ರು ಇನ್ನೊಂದು ಏನ್ ಮಾಡ್ತಾರಪ್ಪ ಅಂದ್ರ ಒಂದು ಲಂಡನ್ ದೇಶಕ್ಕೆ ಹೋಗುವ ಹೊತ್ನ್ಯಾಗ ಹೋಗ್ ಅಲ್ಲಿಂದ ಈ ಕಡೆ ಬರುವ ಹೊತ್ನ್ಯಾಗ ಮೆಡಿಟೇರಿಯನ್ ಸಿ ಒಳಗಡೆ ಏನ್ ಮಾಡ್ತಾರಪ್ಪ ಅಂದ್ರ ಆ ಸಮುದ್ರವನ್ನ ಸರಿಯಾಗಿ ಅಬ್ಸರ್ವೇಷನ್ಸ್ ಮಾಡ್ತಾರತ್ತ. ಆ ಮಾಡಿದಾಗ ಸಮುದ್ರ ಎಲ್ಲವೂ ಏನಾಗ್ತದಪ್ಪ ಅಂದ್ರ ನೀಲಿಯಾಗಿ ಕಂಡು ಬರ್ತದೆ. ಇದಕ್ಕೆ ಕಾರಣ ಏನು ಅಂತೇಳಿ ತಿಳ್ಕೊಂಡ್ ಬಂದಾಗ ರ್ಯಾಡ್ರಲ್ಲಿ ಅಂತೇಳಿ ಒಬ್ಬ ಹ್ಮ್, ಹಿಂದೆ ಆಕಾಶ ನೀಲಿ ಆಗ್ತಿದೆ ಅಂತ ಹೇಳಿ ಕೇಳಿದಾಗ ಅವರು ಹೇಳಿರ್ತಿರ್ತಾರೆ, ಈ ಅಟ್ಮಾಸ್ಫಿಯರ್ದಲ್ಲಿ ಏನಿದಪ್ಪ ಅಂದ್ರೆ ಕಣಗಳಿದಾವೆ. ಆ ಕಣಗಳು ಎಲ್ಲವೂ ಏನಾಗ್ತವಪ್ಪ ಅಂದ್ರ ಬೆಳಕಿಗೆ ತಾಕಿದಾಗ ಅವು ಏನಾಗ್ತವಪ್ಪ ಅಂದ್ರೆ ಚದುರಿಸ್ತವೆ. ಅದರಲ್ಲಿ ಬ- ಬೆಳಕಿನಲ್ಲಿ ಎಷ್ಟು ಬಣ್ಣಗಳಿದಾವಪ್ಪ ಅಂದ್ರೆ ಏಳು ಬಣ್ಣಗಳಿದಾವೆ. ಅದರಲ್ಲಿ ಅತಿ ಹೆಚ್ಚು ಬ ಬ- ಬಣ್ಣ ಯಾವುದು ಚದುರ್ತದಪ್ಪ ಅಂದ್ರೆ ನೀಲಿ ಬಣ್ಣ ಚದುರುವುದರಿಂದ ಆಕಾಶ ನೀಲಿ ಆಗಿದೆ. ಅದರ ಪ್ರತಿಫಲನೇ ಸೀದಾ ಎಲ್ಲಿ ಬಂದಿದೆಪ್ಪ ಅಂದ್ರೆ ಸಮುದ್ರ ಸಾಗರಗಳ ಮೇಲೆ ಬಿದ್ದಿದೆ, ಅದಕ್ಕೋಸ್ಕರ ಅದು ನೀಲಿ ಆಗ್ತದೆ ಅಂತೇಳಿ ಅವ್ರು ಹೇಳಿರ್ತಾರೆ. ಬಟ್ ಅದನ್ನ ಇವ್ರು ಒಪ್ಕೊಳ್ಳಂಗಿಲ್ಲ. ಆ ಇವರು ಏನಾಗಿರ್ಬೋದು ಅಂತೇಳಿ ಆ ಒಂದು ಎಕ್ಸ್ಪೆರಿಮೆಂಟ್ ಮೂಲಕ ಏನ್ ಮಾಡ್ತಾರಪ್ಪ ಅಂದ್ರೆ ಇವರು ನೀಲಿ ಆಕ್ ಸಮುದ್ರ ನೀಲಿ ಹಾಕಿದೆ ಅಂತೇಳಿ ಅದನ್ನ ಜಗತ್ತಿಗೆ ತೋರಿಸಿಕೊಟ್ಟಂತ ವ್ಯಕ್ತಿ. ಹೀಗಾಗಿ ಆ, ಇವರೆಲ್ಲ ಅನೇಕ ಸಾಧನೆಗಳನ್ನು ಗುರುತಿಸಿಕೊಂಡಂತ ಆ, ಒಂದು ಸರ್ಕಾರ ಮತ್ತು ಜಗತ್ತು ಇವ್ರಿಗೆ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ನವೆಂಬರ್ ತಿಂಗಳ ಒಳಗಡೆ ನೊಬೆಲ್ ಪ್ರಶಸ್ತಿ, ಅಂದ್ರೆ ಜಗತ್ತಿನಲ್ಲಿ ಅತ್ಯಂತ ದೊಡ್ಡದಾದ ಪ್ರಶಸ್ತಿ ನೊಬೆಲ್ ಪ್ರಶಸ್ತಿಯನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ನೀಡ್ತಾರೆ. ಮುಂದೆ ಆ ಹತ್ತೊಂಬತ್ತು ನೂರ ನಲವತ್ತೆಂಟು ಇಲ್ಲೆಲ್ಲ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಅವೆಲ್ಲ ಸಾಕಷ್ಟು ಆ ಇದರಲ್ಲಿ ಆ, ಮುಖ್ಯಸ್ಥರಾಗಿ ಅದು ಎಲ್ಲ ಕೆಲಸ ಮಾಡ್ತಾರೆ, ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ದಾರೆ, ಲೆಕ್ಚರರ್ ಆಗಿ ಕೆಲಸಗಳನ್ನು ಮಾಡಿದ್ದಾರೆ. ಇದನ್ನೆಲ್ಲ ಗುರುತಿಸ್ಕೊಂಡಂತ ನಮ್ಮ ಭಾರತ ಸರ್ಕಾರ ಕೂಡ ಹತ್ತೊಂಬತ್ತು ನೂರ ಐವತ್ನಾಲ್ಕರ ಒಳಗಡೆ ಇವರಿಗೆ ನಮ್ಮ ಭಾರತದ ಶ್ರೇಷ್ಠವಾದ ಪ್ರಶಸ್ತಿಯಾದಂಥ ಭಾರತ ರತ್ನ ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ನೀಡಿದ್ರು ಅಂತೇಳಿ ನಾವು ನೋಡ್ಕೋತೀವಿ. ಇದ್ರ ಬಗ್ಗೆ ಇನ್ನೂ ಸಾಕಷ್ಟು ಮಾಹಿತಿಗಳನ್ನು ಏನು ಮಾಡಕ್ಕಪ್ಪ ಅಂದ್ರೆ ಇವತ್ತಿನ ದಿನದಲ್ಲಿ ಆ, ತಿಳಿದುಕೊಳ್ಬೇಕಾಗಿರ್ತದೆ. ಅಂದಾಗ ಈ ಸೈನ್ಸ್ ಡೇ ಆಚರಣೆ ಮಾಡೋ ಉದ್ದೇಶ ಏನು ಅನ್ನೋದು ಅಂತ ಹೇಳ್ಬಿಡ್ತೀನಿ. ಹ್ಮ್ ಬರೇ ಇವರು ರಾಮನ್ ಎಫೆಕ್ಟ್ ಕಂಡು ಹಿಡಿದ್ರು, ಇದ್ರ ಸಲುವಾಗಿ ಸೈನ್ಸ್ ಡೇನ ಆಚರಣೆ, ಇವ್ರದ್ದು ಉದ್ದೇಶನೇ ಬೇರೆ ಆಗಿತ್ತು. ಹ್ಮ್ ಅಲ್ಲಿ ಸಾಕಷ್ಟು ಇವ್ರ ಕೈಯಾಗ ಆ, ಕಲ್ತಂಥ ವಿದ್ಯಾರ್ಥಿಗಳು ಆಚರಣೆ ಮಾಡಿ ಈ ದಿನವನ್ನು ಆಚರಣೆ ಮಾಡ್ಕೋ ಉದ್ದೇಶನ ಬೇರೆ. ಹ್ಮ್? ಪ್ರತಿಯೊಂದು ಮಗುವಿನಲ್ಲಿ ಅಂದರೆ ವಿಜ್ಞಾನ ಅನ್ನೋದು ಪ್ರತಿಯೊಂದು ದಿನ, ಪ್ರತಿಯೊಂದು ಕ್ಷೇತ್ರ, ಪ್ರತಿಯೊಂದು ಸ್ಥಳದಲ್ಲಿ ವಿಜ್ಞಾನ ಇದೆ. ಇಂಥ ವಿಜ್ಞಾನವನ್ನು ಜಗತ್ತಿಗೆ ತಿಳಿಸುವಂಥ ಒಂದು ಸುದಿನ ಇದು. ಹ್ಮ್? ಎಷ್ಟೇ ವಿದ್ಯಾರ್ಥಿಗಳು ಆ, ನಾವು ಏನೇ ಮಾಡಿದರೂ ಕೂಡ ವಿಜ್ಞಾನದ ಇಲ್ಲಾರ್ದನೆ ನಾವು ಇಲ್ಲ, ವಿಜ್ಞಾನಕ್ಕೆ ಅಂಟುಕೊಂಡಿದ್ದೇವೆ. ಇಂಥ ವಿಜ್ಞಾನವನ್ನು ನಮ್ಮ ಭಾರತ ದೇಶದ ಯುವ ಪೀಳಿಗೆಗೆ ತಿಳಿಸ್ಕೊಡ್ಬೇಕಾಗಿದೆ. ಇದರಿಂದ ಸಾಕಷ್ಟು ವಿಜ್ಞಾನಿಗಳು ಏನಾಗ್ಬೋದಪ್ಪ ಅಂದ್ರೆ ಇದರಿಂದ ಪ್ರೇರಿತವಾಗಿ ಇವತ್ತಿನ ದಿನದಲ್ಲಿ ಕ್ವಿಜ್ ಕಾಂಪಿಟೇಷನ್ಸ್ಗಳನ್ನು ಮತ್ತು ಎಕ್ಸಿಬಿಷನ್ಸ್ಗಳನ್ನು, ಇದಕ್ಕೆ ಸಂಬಂಧಪಟ್ಟಂಥ ಪ್ರಬಂಧಗಳನ್ನು, ಯಾವುದೇ ಥರ ಒಂದು ಕಾಂಪಿಟೇಷನ್ಸ್ಗಳನ್ನು ಮಾಡಿದ್ರೆ ಪ್ರತಿಯೊಂದು ವಿದ್ಯಾರ್ಥಿಗಳು ಭಾಗವಹಿಸಬೇಕು. ಭಾಗವಹಿಸಿದಾಗ ಮಾತ್ರ ಆ ವಿದ್ಯಾರ್ಥಿಯಲ್ಲಿರುವಂಥ ಒಂದು ವಿಜ್ಞಾನಿಯ ಗುಣಗಳು ಏನಾಗ್ತವಪ್ಪ ಅಂದ್ರೆ ನಮ್ಮ ಹೊರಗೆ ಕಂಡು ಬರಕ್ಕೆ ಸಾಧ್ಯ. ಹೀಗಾಗಿ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಈ ದಿನವನ್ನು ವಿಜೃಂಭಣೆ ದಿನ ವಿಜೃಂಭಣೆಯಿಂದ ಆಚರಿಸ್ರಿ. ಯಾವ್ಯಾವುದೋ ದಿನಗಳನ್ನು ಆಚರಿಸ್ತಿರ್ತೀರಿ, ಇಂಥ ಅರ್ಥಪೂರ್ಣವಾದ ದಿನಗಳನ್ನು ಆಚರಿಸದೆ ಕರೆ ಆದರೆ ಸಾಕಷ್ಟು ಬದಲಾವಣೆಗಳು ಏನಾಗ್ತವಪ್ಪ ಅಂದ್ರೆ ಈ ನಮ್ಮ ಭಾರತ ಸರ್ಕಾರದಲ್ಲಿ ಆಗ್ತವ ತನಕ ಇದು ಒಂದು ನಿದರ್ಶನ ಇವತ್ತು ಫೆಬ್ರವರಿ ಇಪ್ಪತ್ತೆಂಟು. ಹೀಗಾಗಿ ಆ, ಮಗದೊಮ್ಮೆ ಎಲ್ಲರಿಗೆ ವಿಜ್ಞಾನ ದಿನಾಚರಣೆ ಶುಭಾಶಯಗಳು. ಹ್ಮ್. ನಿಮ್ಮ ಶಾಲೆ ಕಾಲೇಜುಗಳಲ್ಲಿ ಈ ದಿನವನ್ನು ಹೆಮ್ಮೆಯಿಂದ ಆಚರಿಸ್ರಿ. ಧನ್ಯವಾದಗಳು.